ಅಸ್ಸಲಾಮು ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ತೀರಿ ನನ್ನ ಚಾನಲ್ Apna Mustafa vlog. ಮತ್ತು ಹಿಂಗೆ ನೋಡ್ತಾ ಇರ್ರಿ. ಮತ್ತು ಇವತ್ತು ನಾ ಎಲ್ಲಿ ಹೊಂಟನಂದ್ರೆ ನಿಮ್ಗೆ ಎಲ್ಲ ಗೋಕಾಕದ ಸುದ್ದಿ ಹೇಳ್ತಾನೆ. ಇವತ್ತು ಎಲ್ಲೆಲ್ಲಿ ನೀರು, ಎಷ್ಟೆಷ್ಟು ನೀರು ಬಂದೈತಿ ಅಂತ ನಾ ನಿಮ್ಗೆ ತೋರಿಸ್ತೇನೆ ರೀ, ಹೇಳ್ತೇನೆ ರೀ. ನನ್ನ ಚಾನಲ್ಗೆ ಏನು ಮಾಡಿರಿ, ಹಿಂಗೆ ನೋಡ್ಕೋತೀರಿ, ಪೂರಾ ಎಂಡ್ ತನ ನೋಡ್ರಿ. ಎಲ್ಲ ಗೋಕಾಕದಾಗ ಎಲ್ಲೆಲ್ಲಿ ಎಲ್ಲೆಲ್ಲಿ ನೀರು ಬಂದವಲ್ಲ ಎಲ್ಲ ತೋರಿಸ್ತೇನೆ ನಿಮ್ಗೆ. ಈಗ ಎಲ್ಲಿ ಮಠ ಬಂದೈತಿ ಅದು ತೋರಿಸ್ತಾನೆ. ಹಿಂಗೆ ನೋಡ್ಕೋತೀರಿ. ನನ್ನ ಚಾನಲ್ಗೆ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ ಹೋಗುನು. ನೋಡ್ರಿ, ಈಗ ಗೋರಸ್ಥಾನದಾಗ ಫುಲ್ ನೀರು ಬಂದೈತಿ. ಆಲ್ಮೋಸ್ಟ್ ಅರ್ಧ ಪೂರಾ ಗೋರಸ್ಥಾನ ಏನೈತಿರಲ್ಲ ಪೂರಾ ಕವರ್ ಆಗೈತಿ ಇದು ನೀರಿಂದ. ನೋಡ್ಬೋದು ನೀವು ಗೋರಸ್ಥಾನದ ವ್ಯೂ. ಇಲ್ಲಿ ಮುಂದೆ ಬರತೈತಿ ಬರತೈತಿ ನೀರಿದ ಫುಲ್ ಎಕ್ದಮ್. ನೀರು ಹೆಂಗೆ ಬರತೈತಿ ಅಂದ್ರೆ ಏರ್ಕೋತ ಬರತೈತ್ರಿ ಫುಲ್ ಎಕ್ದಮ್ ನೀರು. ಗೋರಸ್ಥಾನ ಮಸೂತಿ ತನ ಈಗ ಆಲ್ಮೋಸ್ಟ್ ಗೋರಸ್ಥಾನ ಮಸೂತಿ ತನ ನೀರು ಬಂದೈತ್ರಿ. ಇಲ್ಲಿಂದ ಮುಗಿದು ಕೂಡಲೇ ಹಿಂಗೆ ಮತ್ತೆ ನಿಮ್ಗೆ ಲೋಡ್ಸೋರ್ ತೋರಿಸ್ತಾನೆ ರೀ. ಇದು ನೋಡ್ರಿ, ಫುಲ್ ಹೆಂಗೆ ಹರಿಯತೈತಿ ನೀರು ಮುಂದಲ್ಲಿ ನೋಡ್ಬೋದು ನಿಮ್ಗೆ ವೀಡಿಯೋ. ನೋಡ್ರಿ, ಈಗ ಹೊಂಟಿದೀವಿ ಲೋಡ್ಸೂರ್ಕ. ನೋಡ್ಬೋದು ನೀವು, ಫುಲ್ ಟ್ರಾಫಿಕ್ ಅಂದ್ರು ಆಗೈತಿ. ಇಲ್ಲಿ ಮುಂದೆ ಒಬ್ಬ ನೋಡ್ರಿ, ಈಗ ಬಸ್ಸ ತರಪ್ತಾನೆ ನೀವು ಬಸ್ದವ. ಯಾಕಂದ್ರೆ ಮುಂದೆ ಒಬ್ಬ ಗಾಡಿದವ ನಡ್ಕ ನಿಲ್ತಾನ ಬಂದ. ಇನ್ನು ಗಾಡಿಗಳು ಫುಲ್ ಫಾಸ್ಟ್ ಹೊಂಟಾವ್ರಿ, ನೋಡ್ಬೋದು ನೀವು. ಅಲ್ಲಿ ಮುಂದೆ ನೋಡ್ರಿ, ಈಗ ಸ್ವಲ್ಪ ಹೆಂಗೆ ಮಾಡ್ತಾನೆ ಗಾಡಿದವ ನೋಡ್ಬೋದು. ಫುಲ್ ಮುಂದೆ ಹೊಂಟಿನ ನೋಡ್ರಿ. ಇಲ್ಲಿ ಬಸ್ ತರ್ಬಿತ, ಇಲ್ಲಿ ಗಾಡಿದವ ಒಬ್ಬ ನಡಕ್ ನಿಂತು ಬಿಟ್ಟು ನನ್ನ ಹಾದ್ಯಾಗ. ನೋಡ್ಬೋದು ನೀವು ಎಲ್ಲರೂ ಎಲ್ಲಿ ತನ ನೀರು ಬಂದೈತಿ ಅಂದ್ರೆ ಇನ್ನು ಲೋಡ್ಸೂರ ಮುಂದೈತ್ರಿ. ಇಲ್ಲಿ ಪೂರಾ ಹೊಲ ಗಿಲ ಸುತ್ತಮುತ್ತ ಏನು ಹೊಲಗಳು ಅದಾವ್ರಲ್ಲ, ಇಲ್ಲಿ ಎಲ್ಲ ನೀರು ಬಂದೈತ್ರಿ ಸುತ್ತಮುತ್ತ. ನೋಡ್ಬೋದು ನೀವು ಯಾವ ಟೈಪ್ ನೀರು ಬಂದೈತಿ ಅಂದ್ರೆ. ಮಂದಿ ಅಂದರು ಮಜಾ ತೊಗೊಳತೈತ್ರಿ. ಬಂದು ಬಂದು ನೋಡೋದು, ವೀಡಿಯೋ ಮಾಡೋದು, ಫೋಟೋ ತಕ್ಕೊಳ್ಳೋದು. ನೀರಿದಾಗ ಹೋದ್ರೆ ಬಿದ್ದರೆ ಏನು ಮಾಡೋದು ರೀ ಹೇಳ್ರಿ ನೀವು. ಅದಕ್ಕೆ ಏನೈತಿರಲ್ಲ, ನೀರಿಂದ ಸ್ವಲ್ಪ ದೂರ ಇರ್ರಿ. ಅನ್ನ ಕೊಡ್ರಿ, ತಮ್ಮ ಕೊಡ್ರಿ ಹೇಳ್ತಿರ್ತಾನೆ ನಾನು. ನನ್ನ ವಿಡಿಯೋ ಯಾರ್ಯಾರು ನೋಡತ್ತೀರಿ, ಸ್ವಲ್ಪ ನೀರಿಂದ ದೂರ ಇರ್ರಿ. ಯಾಕಂದ್ರೆ ನೋಡ್ರಿ, ನೀರು ಹೆಂಗೆ ಹರಿಯತೈತಿ ಅಂದ್ರೆ ನೋಡ್ಬೋದು ನೀವು. ಪೂರಾ ಫುಲ್ ನೀರು ತುಂಬೈತ್ರಿ. ಇದು ಸೆಕೆಂಡ್ ಬ್ರಿಡ್ಜ್ ರೀ, ಕೆಳಗಿನ ಬ್ರಿಡ್ಜ್ ಅಲ್ಲ. ಮತ್ತು ಕೆಳಗಿನ ಬ್ರಿಡ್ಜ್ ಮುನುಗಿ ಮ್ಯಾಗಿನ ಬ್ರಿಡ್ಜ್ ಮಟ್ಟ ಬಂದೈತ್ರಿ ಈಗ ನೀರು. ಪೂರಾ ಒಂದು ವಿಶಾಲ್ ಸಮುದ್ರಗತೆ ಕಾಣತೈತ್ರಿ ನಮ್ಮ ಲೋಡ್ಸೂರ್. ನೋಡ್ಬೋದು ನೀವು, ಮಂದಿ ಪೂರಾ ಹತ್ತಿ ನಿಂತು ಬಿಟ್ಟಾರ್ರಿ. ನೋಡ್ಬೋದು ನೀವು ಎಲ್ಲರೂ. ಕಸ ಅಂದ್ರು ಪೂರಾ ಮ್ಯಾಗ ಬಂದೈತ್ರಿ. ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟೈತ್ರಿ ರೋಡ್ ಮೇಲೆ. ಇದು ಒಂದೇ ಇರೋದು ರೋಡ್ ಐತ್ರಿ. ಟ್ರಾಫಿಕ್ ಜಾಮ್ ಮಾಡಬೇಡ್ರಿ ಅಂದ್ರೆ ಮಂದಿಗೆ ಒಟ್ಟು ತಿಳಿಯಂಗಿಲ್ಲ ರೀ. ನೋಡ್ಬೋದು, ನೀರಿಂದ ಯಾರ್ಯಾರು ವಿಡಿಯೋ ನೋಡತ್ತೀರಿ, ನೀರಿಂದ ಸ್ವಲ್ಪ ದೂರ ಇರ್ರಿ. ಯಾಕಂದ್ರೆ ನೀರು ಹೆಂಗೆ ಬರ್ತೈತಿ ಹೆಂಗೆ ಬರಂಗಿಲ್ಲ ಹೇಳಕ್ಕೆ ಬರಂಗಿಲ್ಲ. ಅದಕ್ಕೆ ಏನೈತಿರಲ್ಲ, ಸ್ವಲ್ಪ ನೀರಿಂದ ದೂರ ಇರ್ರಿ ಎಲ್ಲರೂ. ಇದು ಲೋಡ್ಸೂರ್ದು ರೀ. ಮತ್ತು ಮುಂದೆ ತೋರಿಸ್ತೇನೆ ರೀ ನಿಮ್ಗೆ. ನೋಡ್ರಿ, ಈಗ ಲೋಡ್ಸೂರ್ದಾದ್ರಿ. ನೆಕ್ಸ್ಟ್ ನಿಮ್ಗೆ ಸಿಂಗಳಾಪುರ್ದಾಗ ಒಂದು ಹೊಸ ಬ್ರಿಡ್ಜ್ ಮಾಡಿದಾರಲ್ಲ, ಅದು ತೋರಿಸ್ತೇನೆ ರೀ. ನಡ್ರಿ ಹೋಗೋನು.
ನೋಡ್ರಿ, ಈಗ ನಾವು ಬಂದೀವಿ ಎಲ್ಲಿ ಅಂದ್ರೆ ಈ ಹೊಸ ಬ್ರಿಡ್ಜ್ ಆಗೈತ್ರಿ, ಸಿಂಗಳಾಪುರ ಹೋಗು ಬ್ರಿಡ್ಜ್ ರೀ ಇದು. ಹಳಿ ಬ್ರಿಡ್ಜ್ ಅಂದ್ರೆ ನಿಮ್ಗೆ ಕಾಣತಿಲ್ಲ ರೀ, ಯಾಕಂದ್ರೆ ಅಟ್ಟು ನೀರು ಬಂದು ಹತ್ರ ಮ್ಯಾಗ ಫುಲ್ ಬಂದು ಎಲ್ಲ ಮುನುಗೈತ್ರಿ ನೀರು. ನೀರು ಮುನುಗಿಲ್ಲ, ಬ್ರಿಡ್ಜ್ ಮುನುಗೈತ್ರಿ. ಸ್ವಲ್ಪ ನಂದು ಗ್ರಾಮರ್ ಮಿಸ್ಟೇಕ್ ಆಗ್ತೈತಿ ತಗೋರಿ. ಮತ್ತೇನೈತ್ರಲ್ಲ ನೋಡ್ಬೋದು ನೀವು ಯಾವ ಟೈಪ್ ನೀರು ಹರಿಯತೈತಿ. ಫುಲ್ ಪೂರಾ ಹೊಲ್ದಾಗದು ಈಚೆ ಕಡೆ ಆಚೆ ಕಡೆ ಫುಲ್ ಹೊಲ ಗಿಲ ತುಂಬಿ ಎಲ್ಲ ಬಿದ್ದಾವ್ರಿ. ನೋಡ್ರಿ, ಎಲ್ಲ ಗಿಡಗಳು ಹೆಂಗೆ ನಿಂತಾವೆ ಹೊಲ್ದಾಗ ನೀರಾಗ. ನೋಡ್ಬೋದು ಕೆಳಗೆ ಎಷ್ಟು ಡೀಪ್ ಐತಿ. ಈ ಬ್ರಿಡ್ಜ್ ಮುಳುಗಂಗಿಲ್ಲ ರೀ, ಯಾಕಂದ್ರೆ ಅವ್ರು ದೊಡ್ಡದಾಗಿ ಕಟ್ಟಿದಾರೆ ರೀ. ನೋಡ್ಬೋದು ಹಿಂದಿನ ವ್ಯೂ, ನನ್ನ ಹಿಂದಿನ ವ್ಯೂ ಎಲ್ಲ ನೋಡ್ರಿ ನೀವು ಹೆಂಗೆ ಕಾಣತೈತಿ ಅಂದ್ರೆ ನೋಡ್ಬೋದು ದೃಶ್ಯ ಲೈಕ್ ಬಾಹುಬಲಿ ಕಾಣತೈತಿ ರೀ ಗೋಕಾಕೆಲ್ಲ. ನೋಡ್ಬೋದು ನೀವು. ಹಿಂಗೆ ನೀರು ಬತ್ತಂದ್ರೆ ಇನ್ನೂ 2 ದಿವ್ಸ ಮಳೆ ಬಿತ್ತ ಪೂರಾ ಗೋಕಾಕ್ ಮುನ್ನಿಗೆ ಹೋಗ್ತೈತ್ರಿ. ಮತ್ತೆ ಹಂಗೆ ಬರಬಾರ್ದು, ಅದು ಇದು ಮಾಡ್ಕೋರಿ ನೀವು, ದೇವ್ರ ಕಡೆ ಬೇಡ್ಕೋರಿ ಎಲ್ಲರೂ. ಯಾಕಂದ್ರೆ ಭಾಳ ನೀರು ಬಂದೈತ್ರಿ ಮತ್ತೆ ಒಂದೇ ರಾತ್ರಿಯಾಗ ಈ ನಮೂನಿ ಏರೈತ್ರಿ. ಮುಂದೆ ನಡ್ರಿ ಹೋಗೋಣ. ಈಗ ನೋಡ್ರಿ, ಈ ಸಿಂಗಳಾಪುರ ಹಳೆ ಬ್ರಿಡ್ಜ್ ಇತ್ರಲ್ಲ, ಅಲ್ಲಿ ಬಂದೀವಿ. ಬ್ರಿಡ್ಜ್ ಅಂದ್ರೂ ಕಾಣತಿಲ್ಲ, ಯಾಕಂದ್ರೆ ನೋಡ್ಬೋದು ನೀವು ನೀರು ಆ ಟೈಪ್ ಬಂದೈತಿ. ಅಲ್ಲಿ ಬ್ರಿಡ್ಜು ಕಾಣತೈತಿ ನೋಡ್ರಿ. ಈಗ ಹಿಂದಿನ ವೀಡಿಯೋದಾಗ ತೋರ್ಸೀನಿ ನಿಮ್ಗೆ. ಅಲ್ಲಿಂದ ಇಲ್ಲಿ ಮಟ್ಟ ಬಂದೀವ್ರಿ ಈಗ. ಯಾಕಂದ್ರೆ ನಿಮ್ಗೆ ವಿಡಿಯೋ ತೋರಿಸ್ಬೇಕತ್ತ, ಮನ್ಯಾಗ ಕೂತು ನೀವು ನೋಡ್ಬೋದು ಯಾವ ಟೈಪ್ ನೀರು ಹರಿಯಾತೈತ್ರಿ. ಫುಲ್ ಬ್ರಿಡ್ಜ್ ಮ್ಯಾಗಿಂದ ಈಚೆ ಕಡೆ ಪೂರಾ ಮ್ಯಾಲ ಮಟ್ಟ ನೀರು ಬಂದೈತಿ.
ಮತ್ತು ನೋಡ್ರಿ, ಈಗ ಏನೇನು ತೋರ್ಸೀನಿ ಅಂದ್ರೆ ನಾ ಈಗ ಏನಂತಾರ ಅದಕ್ಕೆ, ಗೋಕಾಕ ಲೋಸೂರ್ ಬ್ರಿಡ್ಜ್ ತೋರಿಸೀನಿ. ಮತ್ತು ಗಡಗಡಿನೂ ತೋರಿಸ್ನಿ, ಹೊಸ ಬ್ರಿಡ್ಜು ತೋರಿಸಿನಿ, ಮತ್ತು ಶಿಂಗಳಾಪುರ ಬ್ರಿಡ್ಜು ತೋರಿಸಿನಿ, ಎಲ್ಲ ತೋರಿಸಿನಿ.
ಹೊಸ ಬ್ರಿಡ್ಜ್.
ನೋಡಿರ್ಬೋದು ಎಷ್ಟು ನೀರು ಬಂದೈತಿ, ಎಷ್ಟು ಹರಿಯಾತೈತಿ. ಮತ್ತು ಇದು ತೋರಸ್ತಾನ ಕಡೆನೂ ಭಾಳ ನೀರು ಹರಿಯಾತೈತಿ. ಈಗ ಏನೈತಿ, ಹರಿದ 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 ಎಲ್ಲ ಓಣ್ಯಾಗ ಬರತೈತಿ. ಎಲ್ಲ ಬಿಡ್ಬೇಕು ಮನಿಗಳ. ಚಿಕ್ಕೋಡಿ ಪರಿಸ್ಥಿತಿದಾಗ ಫುಲ್ ನೀರು ಬಂದಿದೆ ಅಂತ ತೋರಿಸ್ತೇನೆ ಬರ್ರಿ, ನಡ್ರಿ ಹೋಗೋಣ.
ನೋಡ್ರಿ, ಈಗ ಬಂದೀವಿ ನಾವು ಚಿಕ್ಕೋಡಿ ಪುಲ್ಕ. ನೋಡ್ಬೋದು, ಚಿಕ್ಕೋಡಿ ಪುಲ್ ಪೂರಾ ಆಲ್ಮೋಸ್ಟ್ ಮುನುಗಾಗ ಬಂದೈತ್ರಿ. ಇದು ಇನ್ನೂ ಸ್ವಲ್ಪ ನೀರು ಬತ್ತಂದ್ರೆ ಪೂರಾ ಇದು ಫುಲ್ ಬಂದ್ ಆಗ್ತೈತ್ರಿ. ಹಿಂಗೆ ಮಳೆ ಬಿತ್ತ ನಕ್ಕಿ ಬಂದ್ ಆಗ್ತೈತ್ರಿ. ನೋಡ್ಬೋದು, ಫುಲ್ ವ್ಯೂ ನಿಮ್ಗೆ ತೋರ್ಸದನ್ರಿ. ಇದು ಮಧ್ಯಾಹ್ನ 1 ಗಂಟೆಗೆ ರೀ ಈ ಟೈಪ್ ನೀರು ರೀ. ಇವತ್ತು ಮಧ್ಯಾಹ್ನ 1 ಗಂಟೆದ ವ್ಯೂ ತೋರ್ಸತನ್ರಿ ನಿಮ್ಗೆ. ನೋಡ್ಬೋದು, ಬ್ರಿಡ್ಜ್ ಮ್ಯಾಗಿಂದು ನೋಡ್ಬೋದು ನೀವು ಎಲ್ಲ ಯಾವ ಟೈಪ್ ನೀರು ಬಂದೈತ್ರಿ.
ಸ್ವಲ್ಪ ನೀರಿಂದ ದೂರ ಇರ್ರಿ ಎಲ್ಲರೂ, ಯಾಕಂದ್ರೆ ನೀರು ಫುಲ್ ಹರಿಯಾತೈತ್ರಿ. ನೀವು ಬಿದ್ದಿನಂದ್ರೆ ಒಟ್ಟ ಸಿಗಂಗಿಲ್ಲ ರೀ. ಅದಕ್ಕೆ ಏನೈತಿರಲ್ಲ, ಸ್ವಲ್ಪ ದೂರ ನಿಂತ ನೋಡ್ಬೋದು. ನೋಡ್ರಿ ಹೆಂಗೈತಿ ನೀರು ಫುಲ್, ಯಾವ ಟೈಪ್ ಬರತೈತಿ ನೀರು ನೋಡ್ಬೋದು. ಎಲ್ಲ ಮಂದಿ ರೋಡ್ ಮ್ಯಾಗ ನಿಂತಾರ್ರಿ. ರೋಡ್ ಮ್ಯಾಗ ಯಾರು ನಿಂದಿರ್ಬ್ಯಾಡ್ರಿ, ಯಾಕಂದ್ರೆ ಟ್ರಾಫಿಕ್ ಆಗ್ತೈತಿ. ಅದಕ್ಕೆ ನಾ ಹೇಳೋದನ್ನ ನಡ್ರಿ, ಮತ್ತೆ ಮುಂದೆ ಹೋಗೋಣ.
ಮತ್ತೀಗ ಎಲ್ಲ ನೋಡಿದೀವಿ. ನೀವು ನೋಡಿರ್ಬೇಕ ಚಿಕ್ಕೋಡಿ ಪುಲ್ದ ನೀರ ಹೆಂಗ್ ಹರಿಯತೈತಿ. ಫುಲ್ ಯುಗಿ ಕೊಡ್ರಿಂದ ಹರದ ಚಿಕ್ಕೋಡಿ ಪುಲ್ಕ ಬರತೈತಿ. ಈಗ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ನಿಮ್ ಮುಂದಿಂದ ಎಲ್ಲೆಲ್ಲಿ ಏನೇನು ಆಗತೈತಿ ಎಲ್ಲ ತೋರಿಸ್ತೀವಿ. ನಡ್ರಿ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀವಿ. ನಡ್ರಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತು ನಮ್ಮ ಚಾನಲ್ ಏನು ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ನಡ್ರಿ, ಕಮೆಂಟ್ ಮಾಡ್ರಿ, ಹೋಗೋಣ.
ಕಮೆಂಟ್ ಮಾಡ್ರಿ.
Yeah.